ನಮಸ್ಕಾರ. ಮತ್ತೊಂದು ಮಾತನ್ನು ಆಡೋದಕ್ಕೆ ನಿಮ್ಮ ಎದುರಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಎಂದಿನಂತೆ ಮಾಮೂಲಿನಂತೆ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಅವುಗಳನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗೋದನ್ನು ಮರಿಬೇಡಿ, ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ನಿಮ್ಮ ಕೇಸಿಗೆ ಕಡೆಯ ತೀರ್ಮಾನ ಯಾವಾಗ ಬರುತ್ತೆ, Finality To Your Case ಯಾವಾಗ ಬರುತ್ತೆ, ನಿಮ್ಮ ಊರಿನ ಕೋರ್ಟಿನಿಂದ ಪ್ರಾರಂಭವಾಗ್ತಕ್ಕಂಥ ನಿಮ್ಮ ಈ ಒಂದು ಪಯಣ ಸುಪ್ರೀಂ ಕೋರ್ಟ್ಗೆ ಹೋಗಿ ಮುಟ್ಟುತ್ತಲ್ಲ, ಅದು ಅಂತಿಮ ಕಡೆಯ ಒಂದು ತೀರ್ಮಾನ ಅಂತ ಹೇಳ್ತೀವಿ. ಅಲ್ಲಿ ಕೊಡ್ತಕ್ಕಂಥದ್ದು ಫೈನಾಲಿಟಿ ಬರುತ್ತೆ, ಗೊತ್ತಾಯ್ತಾ? ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ನಿಮ್ಮ ಊರಿನ ತಾಲೂಕು ಕೇಂದ್ರ ಇರ್ತಕ್ಕಂಥ ಜೂನಿಯರ್ ಡಿವಿಷನ್ ಕೋರ್ಟಲ್ಲಿ ಕೇಸ್ ಹಾಕ್ತೀರಾ, ಹೌದಾ? ಅಲ್ಲಿ ನಿಮ್ಮ ವಿರುದ್ಧ ಜಡ್ಜ್ಮೆಂಟ್ ಆದರೆ, ಯಾರದೇ ವಿರುದ್ಧ ಜಡ್ಜ್ಮೆಂಟ್ ಆಗಲಿ, ಅವ್ರು ಏನು ಮಾಡ್ತಾರೆ, ರೆಗ್ಯುಲರ್ ಅಪೀಲ್ ಹಾಕ್ತಾರೆ. ರೆಗ್ಯುಲರ್ ಫಸ್ಟ್ ಅಪೀಲ್ ಅಂತ ಕರಿತೀವಿ. ತರ್ಡ್ ಕೋರ್ಟಲ್ಲಿ ಆರ್ ಎ ಅಂತ ಕರೀತಾರೆ ಕೆಲವು ಕಡೆ, ಆರ್ ಎ ಅಥವಾ ರೆಗ್ಯುಲರ್ ಫಸ್ಟ್ ಅಪೀಲ್ ಬರುತ್ತೆ, ಹೌದಾ? ಅಲ್ಲಿಂದ ನಂತರದಲ್ಲಿ ರೆಗ್ಯುಲರ್ ಸೆಕೆಂಡ್ ಅಪೀಲು, ಸಾಮಾನ್ಯವಾಗಿ ರೆಗ್ಯುಲರ್ ಸೆಕೆಂಡ್ ಅಪೀಲು ಹೈಕೋರ್ಟಿಗೆ ಬರುತ್ತೆ. ಹೈಕೋರ್ಟಿಗೆ ಅಪಲೇಟ್ ಜೂರಿಸ್ಡಿಕ್ಷನ್ ಅಂದರೆ ಮೇಲ್ಮನವಿಯ ವ್ಯಾಪ್ತಿ ಕೂಡ ಇದೆ, ಗೊತ್ತಾಯ್ತಾ? ಡಿಸ್ಟ್ರಿಕ್ಟ್ ಕೋರ್ಟ್ಗೂ ಇರುತ್ತೆ, ಆದರೆ ಬಹಳಷ್ಟು ವಿಷಯಗಳಲ್ಲಿ ಮೇಲ್ಮನವಿ ವ್ಯಾಪ್ತಿ ಸುಪ್ರೀಂ ಹೈಕೋರ್ಟಿಗೆ ಇರುತ್ತೆ, ಅಲ್ಲಿ ಬರ್ತೀರಾ, ಗೊತ್ತಾಯ್ತಾ? ಫಸ್ಟ್ ಅಪೀಲ್ ನಿಮ್ಗೆ ತೊಂದರೆ ಆಗುತ್ತೆ, ಸೆಕೆಂಡ್ ಅಪೀಲ್ ತೊಂದರೆ ಆಗುತ್ತೆ. ಆವಾಗ ನಿಮಗಿರ್ತಕ್ಕಂಥ ಮಾರ್ಗಗಳೇನು? ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದೇ, ಸುಪ್ರೀಂ ಕೋರ್ಟಿಗೆ ನೇರವಾಗಿ ಹೋಗ್ಬೋದೇ ನೀವು ಅನ್ನೋದ್ರ ಬಗ್ಗೆ ಮಾತಾಡ್ತೇನೆ. ಈಗ ನಮಗೆಲ್ಲ ಏನು ಗೊತ್ತಿದೆ ಅಂದರೆ, ನಮ್ಮೂರಿನ ಕೋರ್ಟಿನಿಂದ ಸೀನಿಯರ್ ಡಿವಿಷನ್, ಜೂನಿಯರ್ ಡಿವಿಷನಿಂದ ಸೀನಿಯರ್ ಡಿವಿಷನ್ನು, ಅಲ್ಲಿಂದ ಡಿಸ್ಟ್ರಿಕ್ಟ್ ಕೋರ್ಟು, ಹೈಕೋರ್ಟು ಅಷ್ಟೇ ಗೊತ್ತಿರೋದು. ಮುಂದಿನ ಕ ಹೇಗೆ ಕೆಲಸ ಮಾಡುತ್ತೆ, ಲಿಟಿಗೇಷನ್ ಹೇಗೆ ನಡೆಯುತ್ತೆ, ವಿಚಾರಣೆ ಹೇಗೆ ನಡೆಯುತ್ತೆ, ಯಾವ ಥರ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಭಾಳ ಕಮ್ಮಿ ಗೊತ್ತಿದೆ ನಿಮಗೆ. ಅದ್ರ ಬಗ್ಗೆ ನಾನು ತಿಳ್ಸೋಕೆ ಹೋಗ್ತಿದ್ದೀನಿ, ಗೊತ್ತಾಯ್ತಾ? ಈಗ ಯಾವುದೇ ಥರದ ಆರ್ಡರ್ ಇರ್ಬೋದು, ಜಡ್ಜ್ಮೆಂಟ್ ಇರ್ಬೋದು, ಗೊತ್ತಾಯ್ತಾ? ಅದನ್ನು ನೀವು ಅಪೀಲ್ ಹಾಕಲೇಬಹುದು. ಹೈಕೋರ್ಟಲ್ಲಿ ಆದರೂ ಕೂಡ ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಹಾಕ್ಬೋದು. ಆದರೆ ಯಾವ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಯಾವ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಲ್ಲ ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗ್ತೀನಿ. ಹೈಕೋರ್ಟಲ್ಲಿ ನಿಮ್ಮ ವಿರುದ್ಧ ಅಥವಾ ಯಾವುದೇ ಪಾರ್ಟಿಯ ವಿರುದ್ಧ ತೀರ್ಮಾನ ಆದರೆ ಆ ವ್ಯಕ್ತಿಗೆ ನಂಗೆ ಅನ್ಯಾಯ ಆಗಿದೆ, ಇದರಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನು ಕೋರ್ಟು ತೀರ್ಮಾನ ಮಾಡಿಲ್ಲ, ಅದು ತೀರ್ಮಾನ ಮಾಡಬೇಕು, ಅಂತ್ಯ ಬಂದಿಲ್ಲ ನನ್ನ ಕೇಸಿಗೆ, ವಿವಾದಕ್ಕೆ ಅಂತ ಅನಿಸಿದರೆ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅಂಥವರು ಅಂಥವರು ನ್ಯಾಯ ಕೇಳಿ ಎರಡು ಮಾರ್ಗ ಇದೆ. ಮೊದಲನೇ ಮಾರ್ಗ ಅಂದರೆ, ಈ ಸಂವಿಧಾನದ ನೂರ ಮೂವತ್ತೆರಡನೇ ಆರ್ಟಿಕಲ್ ಏನಿದೆ, ಕಲಂ ಏನಿದೆ, ಅದೇನು ಹೇಳುತ್ತೆ ಅಂದರೆ ಸುಪ್ರೀಂ ಕೋರ್ಟಿನ ಮೇಲ್ಮನವಿ ವ್ಯಾಪ್ತಿ ಬಗ್ಗೆ ಮಾತಾಡುತ್ತೆ.
ನೀವು ಯಾವುದೇ ಕೇಸು ಹೈಕೋರ್ಟಲ್ಲಿ ತೀರ್ಮಾನ ಆದರೆ, ಜಡ್ಜ್ಮೆಂಟ್ ಆದರೆ ಅಥವಾ ಆರ್ಡರ್ ಆದರೆ ಅಥವಾ ಕ್ರಿಮಿನಲ್ ಕೇಸಿಗೂ ಅನ್ವಯ ಆಗುತ್ತೆ, ನೀವು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹಾಕ್ಬೋದು. ಆಗ ಆ ಸಂದರ್ಭದಲ್ಲಿ ನೂರ ಮೂವತ್ತೆರಡು ಏನು ಹೇಳುತ್ತೆ, ನೀವು ಯಾವ ಕೋರ್ಟಲ್ಲಿ ವಿಚಾರಣೆ ಆಗಿರುತ್ತೆ, ಯಾವ ಕೋರ್ಟು ನಿಮ್ಮ ಕೇಸನ್ನು ಹೈಕೋರ್ಟಲ್ಲಿ ಕೇಳಿಬಿಟ್ಟು ರೆಗ್ಯುಲರ್ ಸೆಕೆಂಡರಿ ಅಪೀಲ್ ಇರ್ಬೋದು ಅಥವಾ ಕ್ರಿಮಿನಲ್ ಅಪೀಲ್ ಇರ್ಬೋದು, ಕೇಳಿಬಿಟ್ಟು ಜಡ್ಜ್ಮೆಂಟ್ ಕೊಡುತ್ತೆ ಅಥವಾ ಆರ್ಡರ್ ಮಾಡುತ್ತೆ, ಗೊತ್ತಾಯ್ತಾ? ಆಗ ಆ ಕೋರ್ಟಿಗೆ ತನಗೆ ತಾನೇ ಅನಿಸಿದರೆ ಅಥವಾ ನೀವು ಬಾಯಿ ಮೂಲಕ ಒಂದು ಅರ್ಜಿ ಓರಲ್ ಅಪ್ಲಿಕೇಶನ್ ಹಾಕಿದರೂ ಕೂಡ ಇದರಲ್ಲಿ ಸಬ್ಸ್ಟ್ಯಾನ್ಷಿಯಲ್ ಕ್ವಶನ್ ಆಫ್ ಲಾ ಇದೆ, ತೀರ್ಮಾನ ಮಾಡ್ತಕ್ಕಂಥ ಅಂದರೆ ಬಹಳ ಮುಖ್ಯವಾದ ಕಾನೂನಿನ ಪ್ರಶ್ನೆಗಳಿದೆ, ಅದು ತೀರ್ಮಾನ ಆಗಿಲ್ಲ, ದಯಮಾಡಿ ತೀರ್ಮಾನ ಆಗಬೇಕು, ಅದು ಸುಪ್ರೀಂ ಕೋರ್ಟೇ ತೀರ್ಮಾನ ಆಗಬೇಕು, ಸುಪ್ರೀಂ ಕೋರ್ಟೇ ಅದಕ್ಕೆ ಸರಿಯಾದ ಕೋರ್ಟು, ನಂಗೆ ಅವಕಾಶ ಕೊಡಿ ಅಂತ ಕೇಳಿದರೆ ಆ ನಿಮ್ಮ ಹೈಕೋರ್ಟು ತಾನಾಗಿ ಅಥವಾ ನಿಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ಒಂದು ಸರ್ಟಿಫಿಕೇಟ್ ಕೊಡುತ್ತೆ. ಇದು ಫಿಟ್ ಕೇಸು, ಇದು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹಾಕೋದಕ್ಕೆ ಇದರಲ್ಲಿ ಬಹಳ ಮುಖ್ಯವಾದ ಕಾನೂನು ವಿಷಯಗಳು ಇದೆ, ಅದು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಬೇಕಾಗತ್ತೆ ಅಂತ ಸರ್ಟಿಫಿಕೇಟ್ ಕೊಟ್ಟರೆ ಆಗ ನೀವು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಸಿಪಿ ಸಿವಿಲ್ ಅಪೀಲ್ ಹಾಕ್ಬೋದು, ಗೊತ್ತಾಯ್ತಾ? ಇದು ಒಂದು ಸಂದರ್ಭ. ಇನ್ನೊಂದು ಸಂದರ್ಭ ಅಂದರೆ ಈಗ ನಿಮಗೆ ಆ ಕೋರ್ಟು ಸರ್ಟಿಫಿಕೇಟ್ ಕೊಡಲ್ಲ, ನಿರಾಕರಿಸುತ್ತೆ, ಗೊತ್ತಾಯ್ತಾ? ಆ ಥರ ಭಾಳ ಮುಖ್ಯವಾದ ಪ್ರಶ್ನೆ ತೀರ್ಮಾನ ಮಾಡ್ತಕ್ಕಂಥ ಪ್ರಶ್ನೆ ಯಾವುದೂ ಇಲ್ಲ ಅನಿಸುತ್ತೆ. ಆದರೂ ಕೂಡ ನಿಮಗೆ ಅನಿಸುತ್ತೆ, ಇಲ್ಲ ನನಗೆ ಅನ್ಯಾಯ ಆಗಿದೆ, ಇದರ ಬಹಳ ಮುಖ್ಯವಾದ ಕಾನೂನು ವಿಷಯ ಇದೆ, ಇದು ಸುಪ್ರೀಂ ಕೋರ್ಟ್ನ ಮುಂದೆ ಹೋಗಲೇಬೇಕು, ಸುಪ್ರೀಂ ಕೋರ್ಟ್ನ ಅಭಿಪ್ರಾಯ ಬೇಕೇ ಬೇಕು ಅಂತ ನಿಮ್ಗೆ ಅನಿಸಿದ್ರೆ ಆಗ ನೀವು ಸುಪ್ರೀಂ ಕೋರ್ಟ್ಗೆ ಸಿವಿಲ್ ಅಪೀಲ್ ಹಾಕ್ಬೋದು. ಆದರೆ ಸಿವಿಲ್ ಅಪೀಲ್ನ ನೇರವಾಗಿ ಹಾಕೋಕ್ಕಾಗಲ್ಲ, ಯಾಕಂದರೆ ಕೋರ್ಟಿನ ಹೈಕೋರ್ಟ್ ಸರ್ಟಿಫಿಕೇಟ್ ಇರೋಲ್ಲ ನಿಮ್ಮ ಹತ್ರ. ಆಗ ನೀವೇನು ಮಾಡಬೇಕಾಗತ್ತೆ, ಎಸ್ ಎಲ್ ಪಿ ಹಾಕಬೇಕಾಗತ್ತೆ. ಸ್ಪೆಷಲ್ ಲೀವ್ ಪಿಟಿಷನ್ ಅಂತ ಕರಿತೀವಿ, ಅಂದರೆ ವಿಶೇಷ ಅನುಮತಿ ಅರ್ಜಿ. ಆ ವಿಶೇಷ ಅನುಮತಿ ಅರ್ಜಿ ಏನಂದರೆ, ಸ್ವಾಮಿ ಇಂಥ ಕೇಸು ನನ್ನ ವಿರುದ್ಧ ತೀರ್ಮಾನ ಆಗಿ ಇಂಥ ಆರ್ಡ್ರ್ ಆಗಿದೆ, ಜಡ್ಜ್ಮೆಂಟ್ ಡಿಗ್ರಿ ಆಗಬೇಕಾದ್ದಿಲ್ಲ, ಒಂದು ಆರ್ಡ್ರ್ ಆದರೂ ಪರವಾಗಿಲ್ಲ, ಮಧ್ಯಂತರ ಆಜ್ಞೆ ಒಂದು ಆಜ್ಞೆ ಆಗಿದೆ ಅಥವಾ ಜಡ್ಜ್ಮೆಂಟ್ ಆ್ಯಂಡ್ ಡಿಗ್ರಿ ಆಗಿದೆ ಹೈಕೋರ್ಟಿನ ಮುಂದೆ, ಗೊತ್ತಾಯ್ತಾ? ಅಲ್ಲಿ ಬಹಳ ಮುಖ್ಯವಾದ ಕಾನೂನಿನ ಪ್ರಶ್ನೆಗಳು ತೀರ್ಮಾನ ಆಗುತ್ತೆ. ಕೋರ್ಟು ಕೂಡ ನನಗೆ ಹೋಗಬೇಕು ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್ ಸಿವಿಲ್ ಅಪೀಲ್ ಹಾಕಿಂತ, ಆದ್ದರಿಂದ ನಾನು ನಿಮ್ಮ ಹತ್ರ ಅನುಮತಿ ಕೇಳ್ತಾ ಇದ್ದೀನಿ, ದಯವಿಟ್ಟು ನನಗೆ ಸಿವಿಲ್ ಅಪ್ ಅಪೀಲ್ ಹಾಕೋದಕ್ಕೆ ಪ್ರಿಫರ್ ಮಾಡೋದಕ್ಕೆ ಅವಕಾಶ ಕೊಡಿ, ಅನುಮತಿ ಕೊಡಿ ನನಗೆ, ನಾನು ಇಂತಿಂಥ ಪ್ರಶ್ನೆಗಳನ್ನ ಎತ್ತಬೇಕಾಗಿದೆ, ಈ ಪ್ರಶ್ನೆಗಳಿಗೆ ಸುಪ್ರೀಂ ಕೋರ್ಟ್ನ ಉತ್ತರ ಬೇಕು ಅಂತ ಹಾಕಬೇಕು. ಆ ಒಂದು ಸ್ಪೆ ವಿಶೇಷ ಅನುಮತಿ ಅರ್ಜಿಯನ್ನು ಅಂದರೆ ಎಸ್ ಎಲ್ ಪಿಯನ್ನು ಸುಪ್ರೀಂ ಕೋರ್ಟ್ ಕೇಳಿ, ನಿಮ್ಮ ವಾದವನ್ನು ಕೇಳಿ, ಹೌದು ಈ ಕೇಸ್ನಲ್ಲಿ ಬಹಳ ಮುಖ್ಯವಾದ ಅಂಶ ಇದೆ, ಕಾನೂನು ಅಂಶ ಅಥವಾ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ಯಾವುದೋ ವಿಷಯ ಇದೆ, ಇದನ್ನು ನಾವು ಕೇಳಬೇಕು, ತೀರ್ಮಾನ ಮಾಡಬೇಕು ಅಂತ ಸುಪ್ರೀಂ ಕೋರ್ಟಿಗೆ ಅನಿಸಿದರೆ ಸುಪ್ರೀಂ ಕೋರ್ಟ್ನವರು ನಿಮ್ಗೆ ಅನುಮತಿ ಕೊಡ್ತಾರೆ, ಎಸ್ ಎಲ್ ಪಿ ಅಲೋ ಮಾಡ್ತಾರೆ. ಎಸ್ ಎಲ್ ಪಿ ಅಲೋ ಮಾಡ್ದೆ ಹೋದರೆ, ಅನುಮತಿ ಕೊಡದವ್ರು ನೀವು ಹಾಕಕ್ಕೆ ಬರಲ್ಲ, ಅಲ್ಲಿ ಮುಗೀತು ನಿಮ್ಮದು. ಆದರೆ ಅನುಮತಿ ಕೊಟ್ಟರೆ ನೀವು ಒಂದು ಅಪೀಲ್, ಸಿವಿಲ್ ಅಪೀಲ್ನ ಕೋರ್ಟಿನ ಮುಂದೆ ಹಾಕಬೇಕಾಗತ್ತೆ. ಗೊತ್ತಾಯ್ತಾ? ಇದು ಮತ್ತೆ ಯಾವ ಅದಕ್ಕೆ ಲಿಮಿಟೇಷನ್ ಅಂದರೆ, ಹೈಕೋರ್ಟಲ್ಲಿ ನಿಮಗೆ ಜಡ್ಜ್ಮೆಂಟ್ ಆದರೆ, ಜಡ್ಜ್ಮೆಂಟ್ ಡಿಕ್ರಿ ಆದರೆ ಆಗ ತೊಂಬತ್ತು ದಿವಸದ ಒಳಗೆ ನೀವು ಎಸ್ ಎಲ್ ಪಿ ಹಾಕಬೇಕು. ಇಲ್ಲ ಯಾವುದೇ ಆರ್ಡ್ರು ಆಜ್ಞೆಯ ವಿರುದ್ಧ ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ಎಸ್ ಎಲ್ ಪಿ ಹಾಕೋದಿದ್ರೆ ಅರವತ್ತು ದಿನಗಳ ಒಳಗಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಹಾಕಿ ನೀವು ಎಸ್ ಎಲ್ ಪಿನ ನಿಮ್ಮ ಪರವಾಗಿ ಆದರೆ ಆಗ ಸಿವಿಲ್ ಅಪೀಲ್ನ ಆರ್ಗ್ಯುಮೆಂಟ್ ಕೋರ್ಟಿನ ಮಾಡಬೇಕಾಗತ್ತೆ. ಸಿವಿಲ್ ಅಪೀಲಲ್ಲಿ ಏನು ಜಡ್ಜ್ಮೆಂಟ್ ಆಗುತ್ತೆ ಅದು ಅಂತಿಮ. ನಿಮ್ಮ ಒಂದು ವಿವಾದಕ್ಕೆ ಒಂದು ಫಿನಾಲಿಟಿ ಬರುತ್ತೆ. ಫೈನಾಲಿಟಿ ಅಂದರೆ ಅಂತ್ಯ ಕಾಣುತ್ತೆ ನಿಮ್ಮ ವಿವಾದ, ಅದು ಕಟ್ಟ ಕಡೆಯ ಆಜ್ಞೆ. ಅದಾದ ಮೇಲೆ ನೀವು ಯಾವ ಕೋರ್ಟ್ಗೂ ಅಪ್ರೋಚ್ ಹಾಕೋಕ್ಕಾಗಲ್ಲ, ಯಾವ ಕೋರ್ಟಲ್ಲೂ ಕೇಸ್ ಹಾಕೋಕ್ಕಾಗಲ್ಲ. ಸುಪ್ರೀಂ ಕೋರ್ಟು ಸಿವಿಲ್ ಅಪೀಲಲ್ಲಿ ಕೊಡುವಂತಹ ಯಾವುದೇ ಆ ಜಡ್ಜ್ಮೆಂಟು ಅದು ಫೈನಲ್ ಆಗತ್ತೆ, ಫೈನಾಲಿಟಿ ಬರುತ್ತೆ. ಅಂದರೆ ಅಂತ್ಯವಾಗಿ ಅಂತಿಮ ಆರ್ಡ್ರು ಅಂತ ಹೇಳ್ತೀವಿ, ಕಟ್ಟ ಕಡೆಯ ಒಂದು ತೀರ್ಪದು. ಗೊತ್ತಾಯ್ತಾ? ಈ ತೀರ್ಪನ್ನು ಪಡೆಯೋದಕ್ಕೆ ನೀವು ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಆ ಮಾರ್ಗದ ಮೂಲಕ ಹೋಗಿ ನಿಮಗೆ ತೊಂದರೆ ಆಗಿದೆ ಅಂದರೆ, ಪ್ರಶ್ನೆಗಳು ಏನಾರ ವಿಶೇ ಒಂದು ವಿಶೇಷವಾದ ಕಾನೂನಿನ ಹಕ್ಕಿಗೆ ಕುರ್ತಕ್ಕಂಥ ನಿಮ್ಮ ಹಕ್ಕಿಗೆ ಕುರಿತಂಥ ಪ್ರಶ್ನೆಗಳು ತೀರ್ಮಾನ ಆಗಬೇಕು ಅಂತಾದರೆ, ಅಥವಾ ನಿಮ್ಮ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ಯಾವುದಾರ ತೊಂದರೆ ಆಗಿದೆ ಅಂತಂದರೆ, ಆಗ ನೀವು ಸಿವಿಲ್ ಅಪೀಲ್ ಮೂಲಕ S L P S L ಪಿಯನ್ನು ಎಸ್ ಎಲ್ ಪಿ ಮೂಲಕ ಅನುಮತಿ ಪಡೆದು ಸಿವಿಲ್ ಅಪೀಲ್ ಹಾಕಿ ಜಡ್ಜ್ಮೆಂಟ್ ಪಡ್ಕೋಬೋದು. ಇದು ನೀವು ನಿಮ್ಮೂರಿನ ಕೋರ್ಟಿಂದ ಸುಪ್ರೀಂ ಕೋರ್ಟಿಗೆ ಹೋಗ್ತಕ್ಕಂಥ ಪಯಣ ಹಾದಿ ಮತ್ತು ನಿಮ್ಮ ವಿವಾದಕ್ಕೆ ಯಾವಾಗ ಫೈನಾಲಿಟಿ ಬರುತ್ತೆ ಮತ್ತು ಯಾವ ಸುಪ್ರೀಂ ಕೋರ್ಟಿನ ಕಡೆಯ ತೀರ್ಮಾನ ಆಗುತ್ತೆ ಅಥವಾ ಯಾವ ತೀರ್ಮಾನ ನಿಮ್ಮ ಕೇಸಿಗೆ ಸಂಬಂಧಪಟ್ಟಂತೆ ಕಡೆಯ ತೀರ್ಮಾನ ಆಗುತ್ತೆ ಅನ್ನೋದ್ರ ಬಗ್ಗೆ ನನ್ನ ಮಾತು. ಇಷ್ಟು ಈ ವಿಷಯದ ಬಗ್ಗೆ ನಿಮಗೆ ವಿವರಗಳನ್ನು ನೀಡ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.